ಗಾಯತ್ರಿ ಲಕ್ಷ್ಮಣ್ ನೇಗ್ಲಿ. ನಾನು ಈ ಸಲದ ಚ- ಶಾಲಾ ಸಂಸತ್ ಚುನಾವಣೆಗೆ ಅಭ್ಯರ್ಥಿಯಾಗಿ.
ಪ್ರೌಢಶಾಲೆ ಗುಡಸ್ನಲ್ಲಿ ನಡೆಯುತ್ತಿರುವ ಶಾಲಾ ಸಂಸತ್ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೇನೆ. ಆದ ಕಾರಣ ತಾವೆಲ್ಲರೂ ತಮ್ಮ ಅಮೂಲ್ಯವಾದ ಮತಗಳನ್ನು ನನಗೆ ನೀಡಿ.
ಅದರಲ್ಲಿ ಅಭ್ಯರ್ಥಿಯಾಗಿ ನಾನು ನಿಂತಿದ್ದೇನೆ. ನಮ್ಮ ಶಾಲೆಯಲ್ಲಿ.
ಅಮೂಲ್ಯವಾದ ಮತವನ್ನು ನನಗೆ ನೀಡಿ ಪ್ರ- ಪ್ರಚಂಡ ಬಹುಮತದಿಂದ ನನ್ನನ್ನು ಜಯಗಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ. ಬಹುಮತದಿಂದ ನನ್ನನ್ನು ಆರಿಸಿ ತರಬೇಕೆಂದು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಮತ್ತೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಡೆತಕ್ಕಂಥ ಚುನಾವಣೆಯಲ್ಲಿ ನಾನು ಕೂಡ ಪ್ರತಿನಿಧಿಯಾಗಿ ಭಾಗವಹಿಸಿದ್ದೇನೆ. ನಿಮ್ಮ ಎಲ್ಲ ಅಮೂಲ್ಯ ಮತಗಳು ನನಗೆ.
ನಾನು ಈ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಶಾಲಾ ಸಂಸತ್ತು ಚುನಾವಣೆಯಲ್ಲಿ ಭಾಗವಹಿಸಿದ್ದೇನೆ.
ಎಲ್ಲರಿಗೂ ನನ್ನ ನಮಸ್ಕಾರ. ವೈಭವಿ ರಾಜು ನಿಪ್ಪಾಣಿ. ನನ್ನ ಕ್ರಮ ಸಂಖ್ಯೆ ನಾಲ್ಕು.
ನನ್ನ ಹೆಸರು ಸೋಮಶೇಖರ್ ಚಂದ್ರಕಾಂತ್.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನೀನೆ,
ಮತದಾನ ಮಾಡಿ ಗೆಲ್ಲಿಸೋನು ನೀನೆ.
ಮತದಾರ ಸ್ವಾಮಿ ಜಯಕಾರ ಸ್ವಾಮಿ,
ಕೇಳ್ರಪ್ಪ ಪ್ರಜಾಪ್ರಭುತ್ವದಾಗ.
ಮಾಡಿ. ನಾವು ಬಂದೇವ, ನಾವು ಬಂದೇವ,
ಸುದ್ದಿ ತಂದೇವ, ಸುದ್ದಿ ತಂದೇವ.
ನಾವು ಬಂದೇವ ಒಳ್ಳೆ ಬುದ್ಧಿ ಹೇಳದಕ್ಕ, ನಾವು ಬಂದೇವ ಮಂದಿ ತಿದ್ದಿ ಹೋಗದಕ್ಕ.
ನಾವು ಬಂದೇವ ಒಳ್ಳೆ ಬುದ್ಧಿ ಹೇಳೋದಕ್ಕ, ನಾವು ಬಂದೇವ ಮಂದಿ ತಿದ್ದಿ ಹೋಗೋದಕ್ಕ.
ಏ ಚುನಾವಣೆ ದಿನ ಯಾವಾಗಂತ ಗೊತ್ತಾ?
ನಿಮ್ಮ ಓಟಿನ ಬೂತು ಗೊತ್ತಾ?
ಇಲ್ಲದಿದ್ರೆ ತಿಳ್ಕೊಳ್ಳೋದು ಗೊತ್ತಾ?
ಹಾ, ಹೌದಪ್ಪ.
ವೋಟರು ಹೆಲ್ಪ್ ಲೈನ್ ಪೊಂದಿದ್ದರಾಯ್ತಾ ತಾ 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 ಮಾಡಿ.
ಹೇ ಚುನಾವಣೆ ಮುಂಚೆ ತಯಾರಿ ಏನ್ ಬೇಕಾ?
ಮತ ಹಾಕೋರ್ ತಯಾರಿ ಏನ್ ಬೇಕಾ?
ಆ ಹೇಳಪ್ಪ.
ವೋಟರ್ ಐಡಿ ಸರಿ ಇದ್ಯಾ ಕಂಡ್ರ, ಇಲ್ಲದಿದ್ರೆ ಬೇರೆ ಗುರ್ತಿನ ಚೀಟಿ ತೆಗೆದಿಟ್ರ.
ಎಲ್ಲಕ್ಕಿಂತ ಮುಖ್ಯವಾಗಿ ಏನ್ ಮಾಡ್ಬೇಕು ಗೊತ್ತೇನು?
ಮತದಾರರ ಪಟ್ಟೀಲಿ ಹೆಸರೈತ ಅಂತ ಕಂಡ್ರ ರಾ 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 ಮಾಡಿ. ಹೇ ಮತದಾರರ ಪಟ್ಟೀಲಿ ನೋಡಿರೇನ ನಿಮ್ ಹೆಸರ? ನೀವು ನೋಡಿರೇನ ನಿಮ್ ಹೆಸರ?
ರಾ, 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 ಮಾಡಿ.
ಹೇ ರಜೆಯು ಸಿಕ್.